ಹಲೋ ಫ್ರೆಂಡ್ಸ್, ನಾವಿವತ್ತು ಸಮಾಂತರ ಶ್ರೇಣಿಗಳು ಅಂದ್ರೆ arithmetic progression ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಇಲ್ಲಿ ಕೇಳಿದಂಥ ಪ್ರಶ್ನೆಗಳು 10ನೇ ಹಾಗೂ TET, CET ಹಾಗೆ ಇನ್ನು ಉಳಿದಂಥ ಯಾವುದೇ ಒಂದು ಕಾಂಪಿಟೇಷನಲ್ ಎಕ್ಸಾಮ್ನಲ್ಲಿ ಕೂಡ ಏನಾಗ್ಬೋದು, ಬರ್ಬೋದು. ಹಾಗಾದ್ರೆ ಈ ಲೆಕ್ಕವನ್ನು ಬಿಡಿಸೋದ್ರ ಮುಖಾಂತರ ಈ ಲೆಕ್ಕಗಳು ಏನಾದರೂ ನಿಮಗೆ ಉಪಯೋಗ ಆದರೆ ಅದು ಆ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನಿಮಗೆ ಸಹಾಯ ಆಗುತ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ವಿಡಿಯೋಗಳನ್ನ ನಾವು ಮಾಡ್ತಾ ಇದ್ದೀವಿ. ಹೌದಾ? ಹಾಗಾದ್ರೆ ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ನೋಡಿ, ಈ ಲೆಕ್ಕವನ್ನ ಬಿಡಿಸೋಣ. ಪ್ರಶ್ನೆ ನೋಡಿ, 100 ಮತ್ತು 1000 ಸಂಖ್ಯೆಗಳ ನಡುವೆ ಇರುವ ಬೆಸ ಸಂಖ್ಯೆಗಳು ಎಷ್ಟು? ಓಕೆ, ನಾವು ಈಗಾಗಲೇ ಬೆಸ ಸಂಖ್ಯೆಗಳು, ಸಮ ಸಂಖ್ಯೆಗಳ ಬಗ್ಗೆ ಅಭ್ಯಾಸವನ್ನು ಕಲ್ತಿದ್ದೇವೆ. ಹಾಗಾದ್ರೆ ಬೆಸ ಸಂಖ್ಯೆಗಳಂದ್ರೆ ಆಡ್ ನಂಬರ್ಸ್ 1, 3, 5, 7, 9. ಹೌದಾ? ಅಂದ್ರೆ ಬಿಡಿ ಸ್ಥಾನದಲ್ಲಿ 1, 3, 5, 7, 9 ಇದ್ರೆ ಅವುಗಳನ್ನ ನಾವೇನಂತ ಕರಿತಾ ಇದೀವಿ? ಬೆಸ ಸಂಖ್ಯೆಗಳು ಅಂತ ಹೇಳ್ತಾ ಇದೀವಿ. ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ರೆ ಅವುಗಳನ್ನ ನಾವು ಸಮ ಸಂಖ್ಯೆಗಳು ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ನೋಡಿ, 100 ಮತ್ತು 1000 ಇವುಗಳ ನಡುವೆ ಇರುವಂತಹ ಬೆಸ ಸಂಖ್ಯೆಗಳು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಅವು ಎಷ್ಟು ಅನ್ನೋದನ್ನ ನಾವು ಕಂಡುಹಿಡಿಬೇಕಾದ್ರೆ ನಮಗೆ ಯಾವುದರ ಸಹಾಯದಿಂದ ಲೆಕ್ಕ ಮಾಡ್ಬೇಕಂದ್ರೆ ಸಮಾಂತರ ಶ್ರೇಣಿಗಳು. ಹೌದಾ? ಈ ಸಮಾಂತರ ಶ್ರೇಣಿಗಳ ಒಂದು ಸಹಾಯವನ್ನು ತೆಗೆದುಕೊಂಡು ನಾವು ಆ ಬೆಸ ಸಂಖ್ಯೆಗಳು ಎಷ್ಟು ಅನ್ನೋದನ್ನ ಕಂಡುಹಿಡಿಯಬಹುದು. ನೋಡಿ, ಮೊದಲನೇದಾಗಿ ಆ ಶ್ರೇಣಿಯನ್ನ ಬರ್ಕೊಳ್ಳೋಣ. 100. ಹಾಗಾದ್ರೆ 100 ಅನ್ನುವಂಥದ್ದು ಏನಾಯ್ತು? ಸಮ ಸಂಖ್ಯೆ ಆಯ್ತು. ನಮಗೆ ಬೇಕಾದದ್ದು ಬೆಸ ಸಂಖ್ಯೆ. ಹಾಗಾದ್ರೆ 100 ಆದ್ಮೇಲೆ ಬರುವಂತದ್ದು 101, ಆಮೇಲೆ 103, ಆಮೇಲೆ 105. ಹೌದಾ? ಬಿಡಿ ಸ್ಥಾನದಲ್ಲಿ 1, 3, 5, 7, 9 ಬಂದ್ರೆ ಅವು ಬೆಸ ಸಂಖ್ಯೆಗಳಾಗ್ತವೆ. ಹಾಗಾದ್ರೆ ಹೀಗೆ ಬರಿತಾ ಹೋದ್ರೆ 1000ಕ್ಕಿಂತ ಕಡಿಮೆ, ಹೌದಲ್ಲ? ಹಾಗಾದ್ರೆ 1000 ಸಂಖ್ಯೆಗಳ ನಡುವೆ ಅಂದ್ರೆ ಇದಕ್ಕಿಂತ ಕಡಿಮೆ ಬರುವಂತಹ ಸಂಖ್ಯೆ ಯಾವ್ದು ಅಂದ್ರೆ ಅದು ಏನಾಗಿರ್ಬೇಕು? ಬೆಸ ಸಂಖ್ಯೆ ಆಗಿರ್ಬೇಕು. ಅದು ಯಾವ್ದಾಗ್ತಾ ಇದೆ? 999. 9 9 9, 999. ನೋಡಿ, ಲಾಸ್ಟಿಗೆ 9 ಬಂದ್ರೆ ಬೆಸ ಸಂಖ್ಯೆ, ಇದಕ್ಕಿಂತ ಚಿಕ್ಕ ಸಂಖ್ಯೆ.
ಇದಕ್ಕಿಂತ ಚಿಕ್ಕ ಸಂಖ್ಯೆ, ಹೌದಾ? ಹಾಗಾದ್ರೆ ಇಲ್ಲಿಂದ ಇಲ್ಲಿವರೆಗೆ ಒಟ್ಟು ಎಷ್ಟು ಸಂಖ್ಯೆಗಳದಾವು ಅನ್ನೋದನ್ನ ನಾವೇನ್ ಮಾಡ್ಬೇಕಾಗಿದೆ? ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಯಾವ ರೀತಿ ಅಂದ್ರೆ ಸಮಾಂತರ ಶ್ರೇಣಿಯ ಮುಖಾಂತರ. ಯಾವ್ದ್ರ ಮುಖಾಂತರ? ಸಮಾಂತರ ಶ್ರೇಣಿಯ ಮುಖಾಂತರ. ಹಾಗಾದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಎ ಎನ್ ಫಾರ್ಮುಲಾ ಗೊತ್ತಿದೆ, ಹೌದಾ? A n is equal to A plus n minus 1 into D, ಹೌದಾ? ನೋಡಿ, ಎ ಅಂದ್ರೆ ಮೊದಲನೇ ಪದ, ಎನ್ ಅಂದ್ರೆ ಈ ಒಂದು ಶ್ರೇಣಿಯಲ್ಲಿ ಎಷ್ಟು ಪದಗಳಿದಾವೆ ಅನ್ನೋದನ್ನ. ಹಾಗಾದ್ರೆ ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಎರಡು ಪದಗಳ ನಡುವೆ ಇರುವಂತ ವ್ಯತ್ಯಾಸ ಎಷ್ಟು ಅಂತೇಳಿ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಎ ಎನ್ ಅಂದ್ರೆ ಎನ್ನನೇ ಪದ, ಅಂದ್ರೆ ಇದರಲ್ಲಿ ಎಷ್ಟು ಪದಗಳದಾವ ಗೊತ್ತಿಲ್ಲ, ಅಷ್ಟನೇ ಪದ ಅಂದ್ರೆ ಕೊನೆಯ ಪದ ಏನಾಗಿದೆ ಇಲ್ಲಿ? ಎ ಎನ್ ಆಗಿದೆ ಅಂತೇಳಿ ಹೇಳ್ಬೋದು. ಹಾಗಾದ್ರೆ ಎನ್ ನಮಗೆ ಗೊತ್ತಿಲ್ಲ, ನಾವಿವತ್ತು ಕಂಡುಹಿಡಿಬೇಕಾಗಿರೋದು ಎನ್, ಹೌದಾ? ನೋಡಿ, ಎ ಅಂದ್ರೆ ಮೊದಲನೇ ಪದ. ಮೊದಲನೇ ಪದ ಎಷ್ಟಿದೆ? 101, 101. ಇನ್ ನೆಕ್ಸ್ಟ್ ಬೇಕಾಗಿದೆ ಡಿ. ಡಿ ಅಂದ್ರೆ ನೋಡಿ ಸಾಮಾನ್ಯ ವ್ಯತ್ಯಾಸ. 103ರೊಳಗೆ 102ನ್ನು ಕಳೆದಾಗ ಎಷ್ಟು ಉಳಿತಾ ಇದೆ? 2. ಹಾಗಾದ್ರೆ ಡಿ ಈಕ್ವಲ್ ಟು 2. ಎ ಸಿಕ್ತು, ಡಿ ಸಿಕ್ತು, ಇನ್ನು ಏನ್ ಬೇಕು? A N. A N ಅಂದ್ರೆ ಆ ಸರಳಿ, ಆ ಒಂದು ಶ್ರೇಣಿಯಲ್ಲಿರುವಂತಹ ಕೊನೆಯ ಪದ ಆಗ್ತಾ ಇದೆ. ಹಾಗಾದ್ರೆ ಎ ಎನ್ ಈಕ್ವಲ್ ಟು 999, ಹೌದಾ? ಎ ಡಿ ಎ ಎನ್ ಅನ್ನ ಇದರಲ್ಲಿ ತುಂಬಿಡೋಣ. A N equal to 999 equal to A ಅಂದ್ರೆ 101 ಪ್ಲಸ್ ಎನ್ ಗೊತ್ತಿಲ್ಲ, ಎನ್ ಮೈನಸ್ 1 ಡಿ. ಡಿ ಅಂದ್ರೆ 2. ಇಲ್ಲಿ ಏನೂ ಇಲ್ಲ ಅಂದ್ರೆ ಏನು ಇರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಇಲ್ಲಿ ಬ್ರಾಕೆಟ್ ಆದ್ಮೇಲೆ ಇಲ್ಲಿ ಗುಣಾಕಾರ ಇರ್ತದೆ. ಡಿ ಅಂದ್ರೆ 2. ನೋಡಿ, ಈಗ ಯಾವ ರೀತಿಯಾಗಿ ನೋಡೋಣ ಅಂದ್ರೆ ಈ 101ನ್ನ ಈ ಕಡೆಗೆ ಕರ್ಕೊಂಬರೋಣ. ಈ ಕಡೆಗೆ ಕರ್ಕೊಂಡ್ ಬಂದಾಗ ಇಲ್ಲಿ ಏನೂ ಇಲ್ಲ ಅಂದ್ರೆ ಏನ್ ಇರ್ತಾ ಇದೆ? ಪ್ಲಸ್ ಇರ್ತಾ ಇದೆ. ಈ ಕಡೆ ಬಂದ್ರೆ ಮೈನಸ್ ಆಗ್ತಾ ಇದೆ. ಮೈನಸ್ 101 ಇಜ್ಕೋಲ್ ಟು ಅಲ್ಲೇ ಇದೆ. ಇಲ್ಲಿ ನೋಡಿ ಏನು ಉಳಿತು? ಎನ್ ಮೈನಸ್ 1 ಗುಣಾಕಾರ 2. ಹಾಗೇ ಬರೋಣ. ಇದು ಹೇಗಿದೆ ಹೀಗೆ ಇರಲಿ. ಈ 101ನ ಬಲಭಾಗದಲ್ಲಿದ್ದದನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬಂದಿದ್ದೇನೆ. ಅವಾಗ ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ನೋಡಿ, 9ರಲ್ಲಿ 1 ಹೋದ್ರೆ 8, 9ರಲ್ಲಿ 0 ಹೋದ್ರೆ 9, 9ರಲ್ಲಿ 1 ಹೋದ್ರೆ 8 is equal to n minus 1 ಗುಣಾಕಾರ 2.
ಈಗ n minus 1 ಅನ್ನ ಹೀಗೆ ಇಡೋಣ. ಈ ಗುಣಾಕಾರ 2, ಈ 2 ಇದೆಯಲ್ಲ, ಈ ಬಲಭಾಗದಲ್ಲಿ ಇದ್ದಲ್ಲ ಎಡಭಾಗಕ್ಕೆ ತೆಗೆದುಕೊಳ್ಳೋಣ. ಗುಣಾಕಾರ ಇದ್ದದ್ದು ಈ ಕಡೆ ಬಂದಾಗ ಏನಾಗುತ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಹೌದಾ? ಹಾಗಾದ್ರೆ ಇಲ್ಲಿ ಎಷ್ಟಿದೆ? 8 9 8 ಅಂದ್ರೆ 898. ಇದು ಈ ಕಡೆ ಬಂದಾಗ ಭಾಗಾಕಾರ ಆಗ್ತಾ ಇದೆ, ಭಾಗಾಕಾರ 2. ಈಚೆ ಕಡೆ ಏನಾಯ್ತು? N minus 1 is equal to n minus 1. N minus 1 ಅಷ್ಟೇ ಈಚೆ ಕಡೆ ಉಳಿತು, ಈ 2 ಈ ಕಡೆ ಬಂತು. ನೋಡಿ, ಕರ್ತಾ ಇದ್ರಿ, 2 ಒಂದ್ಲೆ 2 ನಾಲ್ಕಲೆ 8, ಆಮೇಲೆ 2 ನಾಲ್ಕಲೆ 8, 1 ಉಳಿತು, 1 ಉಳಿತು, 18 ಆಯ್ತು. ಎಷ್ಟಾಯ್ತು? 2 ಒಂಬತ್ತಲೆ 18. ಎಷ್ಟಾಯ್ತು? 4 4 9 is equal to n minus 1. ನಮಗೇನ್ ಬೇಕಾಗಿದೆ? ಎನ್ ಬೇಕಾಗಿದೆ. ಹಾಗಾದ್ರೆ ಈ -1 ಈ ಕಡೆ ಬಂದಾಗ ಪ್ಲಸ್ ಆಗ್ತಾ ಇದೆ. 449 ಪ್ಲಸ್ 1 ಈಕ್ವಲ್ ಟು ಎನ್. ಹಾಗಾದ್ರೆ ಏನಾಯ್ತು? 450 ಈಕ್ವಲ್ ಟು ಎನ್. ಅಂದ್ರೆ ಎನ್ ಈಕ್ವಲ್ ಟು 450. ಹಾಗಾದ್ರೆ ಎನ್ ಅಂದ್ರೆ ಏನು? ಎನ್ ಅಂದ್ರೆ 100 ಮತ್ತು 1000 ಸಂಖ್ಯೆಗಳ ನಡುವೆ ಇರುವಂತಹ ಬೆಸ ಸಂಖ್ಯೆಗಳು. ಹಾಗಾದ್ರೆ ಬೆಸ ಸಂಖ್ಯೆಗಳು ಎಷ್ಟಾಯ್ತು? 450. ಹೌದಾ? ಹಾಗಾದ್ರೆ ಇಲ್ಲಿಂದ ಇಲ್ಲಿಯವರೆಗೆ ಸಂಖ್ಯೆ ಇವೆಲ್ಲ ಏನು ಬೆಸ ಸಂಖ್ಯೆಗಳಾಗಿದ್ದಾವೆ. ಹಾಗಾದ್ರೆ ಈ ಬೆಸ ಸಂಖ್ಯೆಗಳನ್ನ ನಾವು ಈ ಒಂದು ಎ ಎನ್ ಫಾರ್ಮುಲಾ ಈ ಸೂತ್ರದ ಮುಖಾಂತರ ನಾವೇನ್ ಮಾಡಿದ್ದೇವೆ? ಈ ಲೆಕ್ಕವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.